ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು ಎಂಟು ಗಂಟೆ ಆಗಿದೆ. ಇವತ್ತೇನೋ ಗೊತ್ತಿಲ್ಲ, ಲೈನ್ ಮ್ಯಾನ್ಗೆ ಮೂಡ್ ತುಂಬ ಚೆನ್ನಾಗಿದ್ದಂಗಿದೆ. ಅದಕ್ಕೆ ಪಾಪ ಬೆಳಗ್ಗೆ ಎಂಟು ಗಂಟೆಗೆ ಕರೆಂಟ್ ಕೊಟ್ಬಿಟ್ಟಿದ್ದಾನೆ. ಈ ವಾರ ಸೋಮವಾರ ಶಿಫ್ಟ್ ಚೇಂಜ್ ಆಗಬೇಕಾಗಿತ್ತು, ಸುಮಾರು ಒಂದು ಎಂಟೂವರೆ ಕೊಡಬೇಕಾಗಿತ್ತು. ಅದೇನೋ ಗೊತ್ತಿಲ್ಲ, ಯಾವ ದೇವ್ರ ಬುದ್ಧಿ ಕೊಟ್ಟನೋ ಗೊತ್ತಿಲ್ಲ. ಆಲ್ಮೋಸ್ಟು ಇವತ್ತು ಎಂಟು ಗಂಟೆಗೆ ಕೊಟ್ಬಿಟ್ಟಿದ್ದಾರೆ. ಓಕೆ, ಅವ್ರ ಹೊಟ್ಟೆ ತಣ್ಣಗಿರಲಿ ಬರ್ರಪ್ಪ. ಅಂದರೆ ರೈತರು ಆಶೀರ್ವಾದ ಒಂದು ಹೊಗಳ್ತೀವಿ, ಇನ್ನೊಂದು ಆಶೀರ್ವಾದ ಕೂಡ ಮಾಡ್ತೀವಿ. ಏನಾನ ಕರೆಂಟ್ ನಾಯಿಗೂ ಕೊಟ್ಟಿಲ್ಲ ಅಂದರೆ ಅವ್ರನ್ನೇ ಬೈಕೊಂತೀವಿ. ಈ ರೀತಿಯಾಗಿ ನಮ್ಮ ಕತೆ. ಓಕೆ, ಬನ್ನಿ, ಇವತ್ತು ನಮ್ಮ ತೋಟಕ್ಕೆ ನೀರು ಹಾಯಿಸ್ಬೇಕು ತೊಂಡೆ ಗಿಡಕ್ಕೆ. ಅದಕ್ಕೋಸ್ಕರ ಕರೆಂಟು ಕೂಡ ಬಂದಿದೆ. ಈ ಕಡೆ ವ್ಲಾಗು ಕೂಡ ಶುರು ಮಾಡಿದೆ. ಫಸ್ಟ್ನೇದಾಗಿ ಮೋಟ್ರ್ ಆನ್ ಮಾಡಿಬಿಡೋಣ. ಗಾಚಾರ ಯಾವ ಕರೆಂಟ್ ಹೋದೈತೋ ಗೊತ್ತಿಲ್ಲ. ಓಕೆ, ಮೋಟ್ರ್ ಆನ್ ಮಾಡಿದ್ದಾಯಿತು. ಇನ್ನು ನೀರು ಓಡ್ತಾ ಇದೆ. ಇನ್ನು ಹೋಗಿ ಗೇಟ್ ಅಲ್ಲಿ ತಿರ್ಸ್ಬೇಕು. ಗೇಟ್ ಅಲ್ಲಿ ತಿರ್ಸಿದ್ಮೇಲೆ ಹೋಗಿ ಒಂದು ರೌಂಡ್ ಚೆಕ್ ಮಾಡ್ಕೊಂಡು ಬಂದ್ಬಿಟ್ರೆ ಅದ್ರ ಕೆಲಸ ಮುಗಿಯುತ್ತೆ. ಅದು ಪಡ್ಕೋದು ಓಡ್ತಾ ಇರುತ್ತೆ ಕಣ್ರಿ, ಅಲ್ವಾ? ಏನಂದರೆ ನಮ್ಮ ರೈತರಿಗೆ ಬೇಕಾಗಿರೋದು ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಕರೆಂಟು, ಇನ್ನೊಂದು ನೀರು. ಇವೆರಡು ಇದ್ಬಿಟ್ರೆ ಸಾಕು. ಸಾಲನ ವಾಲನ ಮಾಡಿ ತಗೊಂಬಂದು ತೋಟಕ್ಕೆ ಬಂಡವಾಳ ಹಾಕ್ತೀವಿ ಕಣ್ರಿ. ಇವೆರಡು ಕೊಟ್ಬಿಟ್ರೆ ಸಾಕು ಅಲ್ವಾ? ಓಕೆ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವಾಗ ಆಲ್ರೆಡಿ ಸಂಪಿಗೆ ನೀರು ಓಡ್ತಾ ಇದೆ. ಇದು ಸಂಪಿರೋ ನೀರು, ಸಂಪಲ್ಲಿರೋ ನೀರನ್ನೇ ಎಲ್ಲ ಪೂರ್ತಿಯಾಗಿ ಬರ್ತಾ ಇರೋದು. ಇಷ್ಟು ನಮ್ಮ ಬೋರ್ವೆಲ್ಲಲ್ಲಿ ಬರೋದಿಲ್ಲ. ಇಷ್ಟೇನಾದರೂ ಬೋರ್ವೆಲ್ಲಲ್ಲಿ ನೀರು ಬಂದ್ಬಿಟ್ರೆ ಪ್ರತಿಯೊಬ್ಬ ರೈತರು ಕೂಡ ಮೀಸೆ ತೀರಿಸ್ತೀರಿ ಕಣ್ರಿ. ಓಕೆ, ಇವಾಗ ಗೇಟ್ ವಾಲ್ ತಿರ್ಸ್ತಾ ಇದ್ದೀನಿ. ಅರ್ಧ ತೋಟ, ಒಂದು ಅರ್ಧ ನೀರು ತೋಟಕ್ಕೆ ಕೊಡಬೇಕು, ಇನ್ನೊಂದು ಅರ್ಧ ನೀರು ಸಂಪ್ ಕೊಡಬೇಕು. ಓಕೆ, ಅರ್ಧ ನೀರು ಸಂಪ್ ಕೊಡ್ತೈತೆ, ಇನ್ನೊಂದು ಅರ್ಧ ನೀರು ತೋಟ ಕೊಡ್ತಾ ಇದೆ. ಬನ್ನಿ ಒಂದ್ಸರಿ ಹೋಗಿ ಚೆಕ್ ಮಾಡ್ಕೊಂಡು ಬರೋಣ. ಯಾಕಪ್ಪ ಆ ಮಾತು ಹೇಳಿದೆ, ಅಷ್ಟು ನೀರು ಬಂದರೆ ರೈತ ಬಂದು ಮೀಸೆ ತಿರ್ಸ್ತಾನೆ ಅಂತ ಯಾಕಪ್ಪ ಅಂತ ಹೇಳಿದ್ರೆ, ಯಾರಿಗೂ ಕೂಡ ಸಿಗೋದಿಲ್ಲ ಕಣ್ರಿ. ಯಾರೋ ನೂರಕ್ಕೊಬ್ರಿಗೆ ಮಾತ್ರ ಅಷ್ಟು ದಪ್ಪ ನೀರು ಸಿಗೋದು. ಸುಮಾರು ಫಸ್ಟ್ ನೋಡ್ಸ್ ನೋಡ್ ನೋಡ್ಸದ್ನಲ್ವಾ, ಆ ಒಂದು ನೀರು ಬಂದು ಸುಮಾರು ಐದು ಇಂಚ್ ಬರುತ್ತೆ. ಸುಮಾರು ಒಂದು ಐದು ಸಾವಿರ ನೀರು ಬರ್ತಾ ಬರ್ ಬರುತ್ತೆ. ಆ ಥರ ನೀರು ಯಾರಿಗೋ ನೂರಕ್ಕೊಬ್ಬರು ಪುಣ್ಯ ಮಾಡ್ಕೊಂಡು ಬಂದಿರಬೇಕು ರೈತರು, ಅಂಥವ್ರಿಗೆ ಮಾತ್ರ ಸಿಗೋದು. ನೀವೆಲ್ಲಾದರೂ ರೈತರು ಯಾರನ್ನ ಬೋರ್ವೆಲ್ ಕೊರೆಸ್ತಾ ಇದ್ರೆ ಹೋಗಿ ಅಬ್ಸರ್ವ್ ಮಾಡ್ರಿ. ನೀವು ಏನಾದರೂ ನೀರು ಸಿಕ್ಬಿಟ್ರೆ ಎಷ್ಟು ಖುಷಿ ಪಡ್ತಾನಂದರೆ, ಭೂಮಿನಲ್ಲಿ ಚಿನ್ನ ವಜ್ರ ಈ ರೀತಿಯಾಗಿ ಏನನ್ನ ಸಿಕ್ಕಿದ್ರು ಕೂಡ ಅಷ್ಟು ಖುಷಿ ಪಡ್ತಾನೋ ಇಲ್ಲೋ ಗೊತ್ತಿಲ್ಲ. ಆದರೆ ನೀರೇನಾದ್ರು ಒಂದು ವೇಳೆ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಸಿಕ್ಬಿಟ್ರೆ ತುಂಬಾ ಖುಷಿ ಪಡ್ತಾನೆ ರೈತ. ಯಾಕಂತ ಹೇಳಿದ್ರೆ ನೀರೊಂದು ಕೈಯಲ್ಲಿದ್ರೆ ಸಾಕು, ಲಕ್ಷ್ಮಿ ಕೈಯಲ್ಲಿದ್ದಂಗೆ. ಯಾಕಂತ ಹೇಳಿದ್ರೆ ಸಾಲನೋ ವಾಲನೋ ಅಥವಾ ನಮ್ಮ ಕೈಯಲ್ಲಿರೋದು ಇರ್ದೋ ಯಾರ ಹತ್ರನೋ ಬಡ್ಡಿಗೋ ಏನೋ ಒಂದು ಮಾಡಿ ಬೆಳೆ ಹಿಕ್ತೀವಿ ಅಲ್ವಾ?
ಏನೋ ಮಾಡ್ಕೊಂಡು ಬಂದು ಬೆಳೆ ಇಕ್ತೀವಿ, ಒಟ್ನಲ್ಲಿ ಮಾರ್ಕೆಟ್ ಮುಖ ನೋಡ್ತೀವಿ ಅಲ್ವಾ? ಮಾರ್ಕೆಟ್ ಗಂಧ ಗಾಳಿ ಕುಡಿತೀವಿ. ಆ ಒಂದು ಪರ್ಫ್ಯೂಮ್ ಸೆಲ್ ಎಷ್ಟು ಚೆನ್ನಾಗಿರುತ್ತೆ ಮಾರ್ಕೆಟ್ಗಳಲ್ಲಿ. ಯಾವತ್ತಾನ ಹೋಗಿದ್ದೀರಾ ಮಾರ್ಕೆಟಲ್ಲಿ? ನೀವೇನೋ ಬೆಂಗಳೂರು ಸುತ್ತಮುತ್ತ ಇದ್ದರೆ ದಯವಿಟ್ಟು ಕಳ್ಳೆಸಿಪಾಳ್ಯ ಮಾರ್ಕೆಟ್, ತರಕಾರಿ ಮಾರ್ಕೆಟ್ಗೆ ಒಂದು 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 ಸರಿ ವಿಸಿಟ್ ಮಾಡಿರಿ. ಅದರಲ್ಲಿ ಏನಂತ ಹೇಳಿದ್ರೆ ಮಳೆ ಬಿದ್ದಾಗ ಹೋಗ್ರಿ. ಮಳೆ ಬಿದ್ದಾಗ ಹೋದಾಗ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಆ ಒಂದು ಸ್ಮೆಲ್ಲು. ಆ ಸ್ಮೆಲ್ನ ಕುಡಿತೀವಿ. ಅಂದರೆ ಕೆಲವೊಬ್ರು ನಾವು ನೋಡ್ತೀವಿ ಮಾರ್ಕೆಟ್ ಅಂದರೆ ಆ ಮಾರ್ಕೆಟ್ ಒಳಗಡೆ ಬಂದಿರೋ ಬಂದಿರೋರನ್ನ ನೋಡ್ತೀವಿ, ಒಂಥರ ಮೂಗು ಮುರಿತಾರೆ ಆ ಒಂದು ಸ್ಮೆಲ್ಗೆ. ಆದರೆ ನಮ್ಮ ರೈತರಿಗೆ ಆ ಮಾರ್ಕೆಟ್ ಅನ್ನೋದು ಒಂಥರ ದೇವಸ್ಥಾನ ಇದ್ದಂಗೆ ಅಂತಲೇ ಹೇಳ್ಬೋದು ಅಲ್ವಾ? ಯಾಕಂತ ಹೇಳಿದ್ರೆ ನಾವು ಬೆಳೆದಿರೋ ಪ್ರತಿಯೊಂದು ತರಕಾರಿ ಕೂಡ ಎತ್ಕೊಂಡೋಗ ಅಲ್ಲೇ ತಾನೇ ನಾವು ವ್ಯಾಪಾರ ವಹಿವಾಟು ಎಲ್ಲ ಮಾಡೋದು, ಅದಕ್ಕೆ ಕಣ್ರಿ. ಓಕೆ, ಇವಾಗ ಆಲ್ರೆಡಿ ತೊಂಡೆ ಗಿಡಕ್ಕೆ ನೀರು ಬಿಟ್ಟಿದ್ದೀನಿ, ಬನ್ನಿ ಒಮ್ಮೆ ಚೆಕ್ ಮಾಡಿಕೊಂಡು ಹಾಗೆ ಬರೋಣ. ಓಕೆ, ಇದಕ್ಕೂ ಕೂಡ ಮೊನ್ನೆ ಕಾಣ್ಗಿಂಡಿ ಹಾಕಿದ್ದೆ, ಒಂದ್ಸರಿ ನೀರು ಕೂಡ ಬಿಟ್ಟಿದ್ರು ಮನೆಯಲ್ಲಿ. ಆದರೆ ನಾನು ಆ ಟೈಮಲ್ಲಿ ಇರಲಿಲ್ಲ, ನಾನು ಎಲ್ಲ ಹೋಗಿದ್ದೆ. ಪರವಾಗಿಲ್ಲ, ಈ ಸರಿ ಬಿಟ್ಟಾಗ ಇನ್ನೂ ತುಂಬ ಚೆನ್ನಾಗಿ ಕರಗಿ ಮತ್ತು ಗಿಡಗಳಿಗೆ ಹೆಕ್ಕುತ್ತೆ. ಹಾಗೆ ಸುಮಾರು ಜನ ನಾವು ನೋಡ್ತೀವಿ, ತೋಟಕ್ಕೆ ಕಾಣ್ಗಿಂಡಿ ಅನ್ನೋದೇ ಹಾಕೋದಿಲ್ಲ. ಕಾಣ್ಗಿಂಡಿ ಹಾಕಬೇಕು ಕಣ್ರಿ. ಯಾಕಂತ ಹೇಳಿದ್ರೆ ಕಾಯಿ ಇರುತ್ತಲ್ವಾ ನೋಡಿ, ಈ ಕಾಯಿ ಇರುತ್ತೆ, ನಾವು ಏನು ಬೆಳೆದಿರ್ತೀವಿ ತೊಂಡೆಕಾಯಿನೇ ಅಲ್ಲ, ಪ್ರತಿಯೊಂದು ಕಾಯಿನೂ ಕೂಡ ಅಷ್ಟೇ, ಪ್ರತಿಯೊಂದು ಬೆಳೆನೂ ಕೂಡ ಅಷ್ಟೇ. ಕಾಣ್ಗಿಂಡಿ ಹಾಕೋದ್ರಿಂದ ಕಾಯಿ ಬಂದು ಈ ರೀತಿಯಾಗಿ ಶೈನಿಂಗ್ ಇರುತ್ತೆ. ಈ ರೀತಿಯಾಗಿ ಶೈನಿಂಗ್ ಇದ್ದರೆ ಮಾರ್ಕೆಟಲ್ಲಿ ಇನ್ನೊಂದು ಕೆ ಜಿ ಮೇಲೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮುಂದಾಗೋಗುತ್ತೆ. ಇವಾಗ ಈಗಿನ ಕಾಲಕ್ಕೆ ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಕ್ವಾಲಿಟಿ ನೋಡ್ತಾರೆ, ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಆ ಕ್ವಾಲಿಟಿ ಯಾರು ಮೇಂಟೈನ್ ಮಾಡ್ತಾರೋ ಅವ್ರಿಗೆ ಒಳ್ಳೆ ದುಡ್ಡು ಅಂತಲೇ ಹೇಳ್ಬೋದು. ಕ್ವಾಲಿಟಿ ಮೇಂಟೈನ್ ಮಾಡಿಲ್ಲ ಅಂದರೆ ಅವ್ರಿಗೆ ಹಣ ಆಗೋದಿಲ್ಲ ಕಣ್ರಿ. ಒಂದು ಕೆ ಜಿ ಮೇಲೆ ಹತ್ತು ರೂಪಾಯಿ ಮುಂದೋದರೆ ನೂರು ಕೆ ಜಿ ಮೂಟೆಗೆ ಎಷ್ಟಾಯಿತು? ಒಂದು ಸಾವಿರ ರೂಪಾಯಿ ಆಯಿತು. ಅದಕ್ಕೋಸ್ಕರ ಏನಂದರೆ ಕಾಣ್ಗಿಂಡಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು ಕಣ್ರಿ. ತುಂಬ ಜನ ನೋಡ್ತೀವಿ ಸೀಮೆ ಗೊಬ್ಬರ ಮತ್ತು ಡ್ರಿಪ್ ಬೇಸಾಯ ಇದನ್ನೇ ಹಾಕೊಂಡು ಕಾಲ ಕಳೆದು ಬಿಡ್ತಾರೆ. ಅದನ್ನು ಹಾಕೊಂಡು ಕಾಲ ಕಳಿಬೇಕು, ಆದರೆ ತಿಂಗಳಿಗೊಮ್ಮೆ ಆದರೂ ಈ ರೀತಿಯಾಗಿ ಕಾಣ್ಗಿಂಡಿ ಹಾಕಬೇಕು. ಕಾಣ್ಗಿಂಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಯಾಕಂದರೆ ಇದು ನ್ಯಾಚುರಲ್ಲು. ಈ ಬೇಸಾಯ ಎಲ್ಲ ಬಂದು ಆಲ್ಮೋಸ್ಟು ಕೆಮಿಕಲ್ಲು ಅಲ್ವಾ, ಕೆಮಿಕಲ್ಲು. ಆದರೆ ಈ ಕಾಣ್ಗಿಂಡಿ, ಹೊಂಗೆ ಹಿಂಡಿ ಅಂತೀರಲ್ವ, ಮತ್ತು ಬೇವಿನ ಹಿಂಡಿ ಅಂತೀರಲ್ಲ, ಇದೆಲ್ಲ ಬಂದು ನ್ಯಾಚುರಲ್ಲು, ಪ್ರಕೃತಿನೇ ನಮಗೆ ಕೊಡೋ ಒಂದು ಗೊಬ್ಬರ ಕಣ್ರಿ ಅಲ್ವಾ. ಇವತ್ತು ಗೊತ್ತು ನಿಮಗೆ ಆಲ್ಮೋಸ್ಟ್ ಎಲ್ಲ ಬೇಸಾಯಗಳಿಂದ ನಾವೇನು ಮಾಡ್ತೀವಿ, ಬೇಸಾಯಗಳು ಹಾಕಿದ್ರೆ ಇಳುವರಿ ಜಾಸ್ತಿ ಬರುತ್ತೆ ಅಂತ ಬೇಸಾಯ ಜಾಸ್ತಿ ಹಾಕ್ತೀವಿ. ಯಾರೋ ನೂರಕ್ಕೊಬ್ಬರು ಸಾವಯವ ಅನ್ನೋ ಒಂದು ಕೃಷಿ ಮಾಡೋದು, ಇನ್ನು ನೈಂಟಿ ಪರ್ಸೆಂಟ್ ಎಲ್ಲ ಬಂದು ರಾಸಾಯನಿಕದಲ್ಲೇ ಹೋಗ್ತೀವಿ. ಯಾಕಂತ ಹೇಳಿದ್ರೆ ಅದನ್ನು ಹಾಕಿದ್ರೆ ನಮಗೆ ಒಳ್ಳೆ ಇಳುವರಿ ಬರೋದು, ಒಳ್ಳೆ ಇಳುವರಿ ಬಂದು ದುಡ್ಡು ಮಾಡೋಕ್ಕಾಗೋದು. ಅದಕ್ಕೋಸ್ಕರ ಏನಪ್ಪ ಅಂತೇಳಿದ್ರೆ ನೈಂಟಿ ಪರ್ಸೆಂಟ್ ಎಲ್ಲ ರಾಸಾಯನಿಕದಲ್ಲೇ ಇದ್ದೀವಿ. ರಾಸಾಯನಿಕದಲ್ಲಿದ್ದರೂ ಕೂಡ ಭೂಮಿನ ಫಲವತ್ತತೆ ನಾವು ಸ್ವಲ್ಪ ಕಾಪಾಡ್ಕೊಂಡ್ಲೇಬೇಕು. ಜಾಸ್ತಿ ಕಾಪಾಡ್ಕೊಳಕ್ಕಾಗಿಲ್ಲ ಅಂದರೂ ಸ್ವಲ್ಪ ಪ್ರಮಾಣದಲ್ಲಾದರೂ ಕಾಪಾಡ್ಕೋಬೇಕು. ಈ ರೀತಿಯಾಗಿ ಹಸುಗಳ್ದು ಗೊಬ್ಬರ ಹಾಕೋದು, ಕುರಿಗಳ ಗೊಬ್ಬರ ಹಾಕೋದು, ಮತ್ತು ಕಾಣ್ಗಿಂಡಿ ಹಾಕೋದು, ಈ ರೀತಿಯಾಗಿ ಮಾಡಿಕೊಂಡು ಭೂಮಿ ಸ್ವಲ್ಪ ಪ್ರಮಾಣದಲ್ಲಾದರೂ ಭೂಮಿನ ಫಲವತ್ತತೆಯಾಗಿ ಹಿಡ್ಕೊಬೇಕು ಕಣ್ರಿ. ಯಾಕಂತೇಳಿದ್ರೆ ಮುಂದಕ್ಕೆ ನನ್ನ ಮಕ್ಕಳು, ಮೊಮ್ಮಕ್ಕಳು, ಅವ್ರ ಮಕ್ಕಳು ಎಲ್ಲ ಈ ಭೂಮಿನಲ್ಲೇ ಬದುಕಬೇಕಲ್ವ. ಅವ್ರಿಗೂ ಒಂದು ಸ್ವಲ್ಪ ಬಿಡೋಣ, ಎಲ್ಲ ನಾವೇ ತಿಂದು ತೇಗೋದಲ್ಲ, ಅವ್ರಿಗೂ ಸ್ವಲ್ಪ ಬಿಡೋಣ ಅಲ್ವಾ. ಓಕೆ, ಸುಮ್ಮನೆ ಓಡಾಡ್ತಾ ಇದ್ದೀನಿ, ಯಾವುದೇ ರೀತಿಯಾಗಿ ಎಲ್ಲೋ ಕೂಡ ಸ್ಟ್ರೆಕ್ಕೇ ಆಗಲಿಲ್ಲ. ಒಂದೊಂದು ಟೈಮ್ ಕೊಡುತ್ತೆ ಕೆಲಸ ಫ್ರೆಂಡ್ಸ್. ಪ್ರತಿಯೊಂದು ಸ್ಟ್ರೆಕ್ ಆಗೋದು, ಪಾಚಿ ಸಿಗಾಕ್ಯಣೋದು, ಮತ್ತು ಇರುವೆಗಳು ಸಿಗಾಕ್ಯಣೋದು, ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗೋದು, ಈ ರೀತಿಯಾಗಿ ಆಗುತ್ತೆ ಒಂದೊಂದು ಟೈಮ್. ಒಂದೊಂದು ಟೈಮ್ ಅಂದಾಗ ಈ ರೀತಿಯಾಗಿ ಚೆನ್ನಾಗಿ ಓಡುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಓಡಾಡ್ಬಿಟ್ರೆ ಆರಾಮಾಗಿ ಸುಮ್ಮನೆ ಹಂಗೆ ಓಡಾಡ್ತೀವಿ, ವಾಕಿಂಗ್ ಮಾಡ್ದಂಗೆ ಆರಾಮಾಗಿ ಒಂದು ಜಾಗದಲ್ಲಿ ಕೂತ್ಕೊತೀವಿ. ಟೈಮಿಂಗ್ಸ್ ನೋಡಿಕೊಂಡು ಎಷ್ಟು ಸುಮಾರು ಈಗ ಬಂದಿರೋ ಕರೆಂಟು ನಾಲ್ಕು ಅವರ್ ಇರುತ್ತೆ. ನಾಲ್ಕು ಅವರ್ಗೆ ಇಡೀ ನಮ್ಮ ತೋಟ ಎಲ್ಲ ಐಸಕ್ಕೆ ಹೋದರೆ ಎಷ್ಟೆಷ್ಟು ಅವರ್ ಬಿಡಬೇಕು ನಮ್ಮ ಗೇಟ್ ವಾಲ್ಗೆ ಅಂತ ನಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗಿಬಿಡುತ್ತೆ. ಆ ರೀತಿಯಾಗಿ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗ್ಬಿಡುತ್ತೆ. ಓಕೆ, ಚೆಕ್ ಮಾಡಿದ್ದೆಲ್ಲ ಆಯಿತು, ಇನ್ನೇನು ಕೂಡ ಕೆಲಸ ಇಲ್ಲ, ಇನ್ನು ಬೇರೆ ಕೆಲಸನ ನೋಡ್ಕೋಬೋದು. ಆದರೆ ಹಿಂದಿನ ಕಾಲದಲ್ಲಿ ಈ ರೀತಿಯಾಗಿರಲಿಲ್ಲ, ಸನ್ಕೆ ಎತ್ಕೊಂಡು ನೀರು ಕಟ್ಟಬೇಕಾಗಿತ್ತು, ಸಿಕ್ಕಾಪಟ್ಟೆ ಒಂದು ಕಷ್ಟ ಇತ್ತು. ಆದರೆ ಈಗಿನ ಕಾಲಕ್ಕೆ ಯಾವುದೂ ಇಲ್ಲ. ಏನಿದ್ರು ಡ್ರಿಪ್ ಗೇಟ್ ವಾಲ್ ತಿರ್ಸ್ದ, ಮೋಟ್ರ್ ಆನ್ ಮಾಡ್ದ, ಒಂದ್ಸರಿ ಚೆಕ್ ಮಾಡ್ಕೊಂಡು ಬಂದ, ಬೇರೆ ಕೆಲಸ ನೋಡ್ದ. ಆದರೆ ಮೊದಲು ಈ ಈ ಈ ರೀತಿಯಾಗಿ ಇರಲಿಲ್ಲ. ಏನಂತ ಹೇಳಿದ್ರೆ ನೀರು ತೋಟಕ್ಕೆ ನೀರು ಹಾಯಿಸ್ಬೇಕಂದ್ರೆ ಒಬ್ಬರು ಅದರಿಂದ ಇರಲೇಬೇಕಾಗಿತ್ತು ಅಲ್ವಾ, ಕೆಲಸ ಕಾರ್ಯ ಬಿಟ್ಬಿಟ್ಟು ಅದೇ ಮಾಡ್ಕೊಂಡಿರ್ಬೇಕಾಗಿತ್ತು. ಆದರೆ ಟೆಕ್ನಾಲಜಿ ಬಂದು ತುಂಬ ಇಂಪ್ರೂವ್ ಆಯಿತು. ಅದೇ ರೀತಿಯಾಗಿ ಡ್ರಿಪ್ಪು ಬಂದ್ವು, ಡ್ರಿಪ್ ಬಂದಿದ್ದೆ ಈ ಕಡೆ ಅಂತರ್ಜಲ ಕುಸಿತ ಬಂತು. ಯಾಕಂತೇಳಿದ್ರೆ ನೀರು ಕಟ್ಟುವಾಗ ಕಾವಲೆಗಳು, ಆ ತೂತುಗಳು, ಬಕೆಗಳು, ಮತ್ತು ಭೂಮಿನಲ್ಲಿ ಬಿಟ್ಟಿರೋ ಒಂದು ಬಿರುಕುಗಳು, ಆ ಒಂದು ಮುಖಾಂತರ ಅಂತರ್ಜಲ ಭೂಮಿನಲ್ಲಿ ಶೇಖರಣೆ ಆಗೋದು. ಆದರೆ ಇವಾಗ ಡ್ರಿಪ್ ಬೇರೆ ಒಂದು ಗುಣಿಗೆ ಎಷ್ಟು ಬೆಳೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಿಡುತ್ತೆ ಬೀಳುತ್ತೆ, ಬೇರೆ ತ್ಯಾಮ ಮಾತ್ರ ಆಗುತ್ತೆ, ನೀರಂತೂ ನಿಲ್ಲೋದಿಲ್ಲ. ಅದಕ್ಕೆ ಅಂತರ್ಜಲ ಈ ರೀತಿಯಾಗಿದೆ. ಹಂಗೆ ನೋಡಿದ್ರೆ ಹಿಂಗೆ ಕಷ್ಟ, ಈಗ ನೋಡಿದ್ರೆ ಆ ಥರ ಕಷ್ಟ, ಈ ರೀತಿಯಾಗಿದೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ನಾವು ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.